ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತಿನ ಟಾಪಿಕ್ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದು ಬಂದುಬಿಟ್ಟು ಆಲ್ಮೋಸ್ಟ್ ಎಂಬ್ರಾಯ್ಡಿಂಗ್ ಮಾಡೋರಿಗೆ ತುಂಬಾ ಯೂಸ್ಫುಲ್ಲು, ತುಂಬ ಬೆಸ್ಟು, ತುಂಬ ಚೀಪ್ ಆ್ಯಂಡ್ ಬೆಲೆಗೆ ಸಿಗ್ತಾ ಇದೆ ನಿಮಗೆ. ಸೊ ಇವತ್ತು ಡಿಸೈನ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ಹೊಸ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು Subscribe ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ, ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಸುಮಾರು ಜನ ಒಂದು ಡಿಸೈನ್ಗೆ ತುಂಬ ಕಷ್ಟಪಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಏನು ಗೊತ್ತಾ, ಸೊ ಇವಾಗೆಲ್ಲ ನೀವು ನೋಡ್ತಾ ಇರ್ಬೋದು ಆ್ಯಪ್ಗಳಲ್ಲಿ. ಸೊ ಇವಾಗಂತೂ ತುಂಬಾ ಡಿಸೈನ್ಸ್ ಎಲ್ಲ ಆಗ್ತದೆ. ಇವಾಗಂತೂ ತುಂಬಾ ಹೊಸದಾಗಿ ಟ್ರೆಂಡಿಂಗ್ ಟ್ರೆಂಡಿಂಗ್ ಡಿಸೈನ್ಸ್ ಎಲ್ಲ ಬರ್ತಾ ಇದೆ. ಕಟ್ ವರ್ಕು, ಹಾಗೆ ನಿಮಗೆ boat necks, straight line, so lines ತುಂಬಾ ಟ್ರೆಂಡಿಂಗ್ ಡಿಸೈನ್ಸ್ ಬರ್ತಾ ಇದೆ ಅಲ್ವಾ. ಸೊ ಸುಮಾರು ಜನ ಏನಂದರೆ ಈಗ ಆ್ಯಪ್ಗಳಲ್ಲಿ ಪರ್ಚೇಸ್ ಮಾಡೋದಾಗಿರ್ಬೋದು, ಇಲ್ಲ ನಿಮಗೆ ವಾಟ್ಸಪ್ಪಲ್ಲೇ ಕೂಡ ಡಿಸೈನ್ಸ್ ಎಲ್ಲ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇನ್ನು ನಿಮಗೆ ಒಂದೊಂದು ಡಿಸೈನು ಕೂಡ ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸ್ ಪಕ್ಕ ಇದ್ದೇ ಇರುತ್ತೆ. ನೀವು ಆನ್ಲೈನಲ್ಲಿ ತಗೊಂಡ್ರು ಕೂಡ, ನಾನೇ ಕೂಡ ಇಷ್ಟೊಂದು ಆನ್ಲೈನ್ ಕ್ರಿಯೇಷನ್ಸಲ್ಲಿ ನಿಮಗೆ ಆಲ್ರೆಡಿ ವೀಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ನಾನು ಬೈ ಮಾಡಬೇಕಾದ್ರೆ ಅರವತ್ತು ರೂಪಾಯಿ ಕೊಟ್ಟರೆ ನಮಗೆ ಡಿಸೈನ್ ಕೊಡ್ತಾಯಿದ್ದು, ಒಂದು ಡಿಸೈನ್ ಅರವತ್ತು ರೂಪಾಯಿ. ಮತ್ತು ಕೆಲವೊಂದು ಆ್ಯಪ್ಗಳಲ್ಲಿ ಫಿಫ್ಟಿ ರುಪೀಸ್ಗೂ ಸಿಗ್ತಾ ಇದೆ. ಇನ್ನು ಕೆಲವರು ವಾಟ್ಸಪ್ಪೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಇವಾಗ ಡಿಸೈನ್ಸು. ಒಂದೊಂದು ಡಿಸೈನ್ಸ್ ತೊಗೊಳ್ತೀನಿ ಅಂತಂದ್ರೂ ಕೂಡ ನಿಮಗೆ ಐವತ್ತು ರೂಪಾಯಿ ಮಿನಿಮಮ್. ಆಮೇಲೆ ಕೆಲವೊಂದಂತೂ ನೀವು ಕೇಳೋಕ್ಕೆ ಹೋಗ್ಬಿಡಿ, ಹಂಡ್ರೆಡ್ ರುಪೀಸ್ ಒಂದು ಡಿಸೈನು. ಸೊ ನಾನು ಕೂಡ ನೋಡಿದ್ದೀನಿ, ಬಟ್ ತೊಗೊಂಡಿಲ್ಲ. ಹಂಡ್ರೆಡ್ ರುಪೀಸ್ ನಾನು ಹಂಡ್ರೆಡ್ ರುಪೀಸ್ಗೆ ನಾನಂತೂ ಕೈಯೇ ಹಾಕಿಲ್ಲ ಡಿಸೈನ್ಸ್, ಯಾಕಂದರೆ ತುಂಬ ರೇಟ್ ಜಾಸ್ತಿ. ಇವಾಗ ನಾವು ಹೇಳೋ ಐನೂರು ರೂಪಾಯಿ ಡಿಸೈನ್ಸ್ಗೆ ಹಂಡ್ರೆಡ್ ರುಪೀಸ್ ಅದಕ್ಕೆ ಕೊಟ್ಬಿಟ್ರೆ ನಾನ್ನೂರು ರೂಪಾಯಿಗೆ ನಾವು ತೊಗೊಂಡು ಇನ್ನು ನಾವು ಮಾಡೋ ಕೂಲಿ ಎಲ್ಲೋಯ್ತು, ಮತ್ತು ನಾವು ಮಾಡೋ ಕರೆಂಟ್ ಬಿಲ್ ಆಗಿರ್ಬೋದು, ಎಷ್ಟು ಇದಾಗುತ್ತಲ್ವ. ಹಾಗಾಗಿ ನಮಗೆ ನಾನ್ನೂರು ರೂಪಾಯಿಗೆ ಇಟ್ಟೋದಿಲ್ಲ. ಹಾಗಾಗಿ ಸೊ ನಾನೇನು ಮಾಡ್ತೀನಿ, ಹಂಡ್ರೆಡ್ ರುಪೀಸ್ ಅಂದರೆ ಕೈ ಹಾಕಲ್ಲ. ಫಿಫ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸ್ ಅಂದರೆ ಕೆಲವೊಂದು ಟೈಮ್ ಏನೂ ಮಾಡೋಕ್ಕಾಗಲ್ಲ. ಡಿಸೈನ್ಸು ಕಸ್ಟಮರ್ಸ್ ಬರ್ತಾ ಇರ್ತಾರಲ್ವ, ಹೊಸ ಹೊಸದಾಗಿ ಡಿಸೈನ್ಸ್ನ ತರ್ತಾ ಇರ್ತಾರೆ, ತೋರಿಸ್ತಾ ಇರ್ತಾರೆ. ಸೊ ಕೆಲವೊಂದು ನಮ್ಮ ಹತ್ರ ಇಲ್ಲ ಅಂದಾಗ ನಾವು ಸರ್ಚ್ ಮಾಡಿಬಿಟ್ಟು ಸೊ ಅದಕ್ಕೆ ಹೋಲಿಕೆ ಆಗುವಂತಹ ಒಂದಷ್ಟು ಡಿಸೈನ್ಗಳನ್ನ ಹಾಕ್ಕೊಡ್ಬೋದು, ತೋರಿಸ್ಬೋದು. ಸೊ ಅದನ್ನು ನಾನು ಪರ್ಚೇಸ್ ಮಾಡಿದೆ ಅಂದರೆ ಹೊಸ ಡಿಸೈನ್ಸಲ್ಲಿ ಇರುತ್ತೆ ಅದು. ಅದನ್ನು ನಾನು ಪರ್ಚೇಸ್ ಮಾಡಬೇಕು ಅಂದರೆ ಫಿಫ್ಟಿ ರುಪೀಸ್ ಇಲ್ಲ ಸಿಕ್ಸ್ಟಿ ರುಪೀಸ್ ಕೊಡಬೇಕಾಗುತ್ತೆ. ಸೊ ಒಂದೊಂದು ಆ್ಯಪಲ್ಲಿ ಒಂದೊಂದು ಅಮೌಂಟ್ ಇರುತ್ತೆ. ಮಿನಿಮಮ್ ಫಿಫ್ಟಿ ಮೇಲೇ, ಫಿಫ್ಟಿ ಸಿಕ್ಸ್ಟಿ ಪಕ್ಕ. ಒಳಗಡೆ ತರ್ಟಿ ಆಗಲಿ ಟ್ವೆಂಟಿ ಆಗಲಿ ಯಾವುದೇ ಥರ ಡಿಸೈನ್ಸ್ ಕೂಡ ಸಿಗೋದಿಲ್ಲ ನಿಮ್ಗೆ, ಎಲ್ಲೋದ್ರೂ ಕೂಡ ಕಮ್ಮಿ ಬೆಲೆಗೆ ಸಿಗೋದಿಲ್ಲ. ಹಾಗಾಗಿ ನಾವು ಕೂಡ ಇವಾಗಲೂ ತಗೊಳ್ತಾ ಇದ್ದೀವಿ, ಪರ್ಚೇಸ್ನ ಮಾಡ್ತಾ ಇದ್ದೀವಿ. ಸೊ ಇನ್ನೊಂದು ಏನಂದರೆ ಇದರಲ್ಲಿ ನಾನು ನಿಮ್ಗೆ ಹೇಳ್ಕೊ ಹೇಳ್ತಾ ಇದ್ದೀನಿ. ಸೊ ಬಲ್ಕಲ್ಲಿ ತೊಗೊಂಡ್ರೆ ಅಂದರೆ ನಿಮಗೆ ಸ್ವಲ್ಪ ಸೆಟ್ಟು ಒಂದು ಸಾವಿರ ಡಿಸೈನ್ಸ್ ತೊಗೊಂಡ್ರೆ ನಿಮ್ಗೆ ಒಂದಿಷ್ಟು ಬೆಲೆಗೆ ಅಂತ ಸಿಗುತ್ತೆ. ಸೊ ಅಷ್ಟೊಂದು ಸಾವಿರ ಬೆಲೆಗೆ ನಾವು ಯಾಕೆ ಎರಡೂವರೆ ಸಾವಿರ ಕೊಟ್ಟು ಎರಡೂವರೆ ಸಾವಿರ. ಆಮೇಲೆ ಕೆಲವ್ರು ಕೇಳ್ತಾ ಇರ್ತಾರೆ, ನಿಮ್ಗೆ ಗೊತ್ತಿಲ್ಲ, ನೀವು ಸಾವಿರ ಡಿಸೈನ್ಸ್ಗೆ ಹತ್ತು ಸಾವಿರ ರೂಪಾಯಿ ಹೇಳಿದ್ದಾರೆ ನಮಗೆ ಡಿಸೈನ್ಸು. ನಿಜವಾಗ್ಲೂ ಹತ್ತು ಸಾವಿರ ರೂಪಾಯಿ ಅಂದರೆ ಸಾವಿರ ಡಿಸೈನ್ಸ್ ತೊಗೊಳಕ್ಕೆ ಅಂದರೆ ಒಂದೊಂದು ಡಿಸೈನ್ ಎಷ್ಟು ಬೀಳುತ್ತೆ ನೀವೇ ಯೋಚನೆ ಮಾಡ್ಬೋದು. ಯಪ್ಪ, ನಾವು ನಿಜವಾಗ್ಲೂ ಫುಲ್ ಶಾಕ್ ಆಗೋಯ್ತು ನಮಗೆ, ಇಷ್ಟೊಂದು ಹೇಳ್ತಾ ಇದಾರಲ್ಲಪ್ಪ ಒಂದೊಂದು ಡಿಸೈನ್ ಅಂತ. ನಾವು ಶಾಕು ನಮಗೆ. ಈ ಹತ್ತು ಸಾವಿರ ಹದಿನೈದು ಸಾವಿರ ಹೇಳಿದರು ನಮಗೆ. ಒಂದು ಫಸ್ಟ್ ಟೈಮ್ ನಾವು ವರ್ಕ್ ಮಾಡಬೇಕಾದ್ರೆ ಒಂದು ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆಗಿತ್ತು. ಸೊ ಅವ್ರು ನಮಗೆ ಕಂಪ್ಯೂಟರ್ ಕೊಡೋ ಡಿಸೈನ್ಸು ಸಾಕಾಗಲ್ಲ. ಸೊ ಇನ್ನೂ ಎಕ್ಸ್ಟ್ರಾ ತೊಗೊಳ್ಬೇಕು, ಯಾಕಂದರೆ ಬರ್ತಾ ಬರ್ತಾ ಟ್ರೆಂಡಿಂಗ್ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಹಳೆ ಡಿಸೈನ್ಸ್ನ ತೋರಿಸ್ಲಿಕ್ಕಾಗಲ್ಲ, ಕೆಲವ್ರು ಹಳೆ ಡಿಸೈನ್ಸ್ನ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಪರ್ಚೇಸ್ ಮಾಡೋಕೆ ಹೋದಾಗ ಹನ್ನೆರಡು ಸಾವಿರ ಹೇಳ್ಬಿಟ್ರು, ಅವತ್ತು ಬೇಡ ಅಂತೇಳಿ ಸುಮ್ಮನಾಗೋಗ್ಬಿಟ್ವಿ. ಸೊ ಅದಾದಮೇಲೆ ಒಂದೊಂದೇ ಡಿಸೈನ್ಸ್ ಹಿಂಗೆ ಫಿಫ್ಟಿ ಸಿಕ್ಸ್ಟಿ ಕೊಟ್ಬಿಟ್ಟು ತೊಗೊಳ್ಳೋದು, ಹಾಕೋದು. ಸೊ ಅದನ್ನು ಎತ್ತಿಟ್ಕೊಳ್ಳೋದು, ಬೇರೆ ಯಾರು ಕೇಳಿದಾಗ ಹಾಕೊಳ್ಳೋದು. ಒಂದ್ಸಲಿಗೆ ಅಷ್ಟೇ ಪರ್ಚೇಸ್ ಮಾಡೋಂಗಿರ್ಬೋದು, ಆಮೇಲೆ ಆಮೇಲೆ ನಾವು ಹಾಕ್ಕೊಳ್ಬೋದು ಆರಾಮಾಗಲ್ವಾ. ಆದರೂ ಫಸ್ಟ್ ಟೈಮ್ ಫಿಫ್ಟಿ ಕೊಟ್ಟು ತಗೊಳ್ಳೇಬೇಕಲ್ವಾ. ಸೊ ಹಾಗಾಗಿ ಏನು ಮಾಡಿದರೆ ಕೆಲವರು ಬಲ್ಕಲ್ಲಿ ಕೊಡ್ತಾ ಇದ್ದಾರೆ, ಅಂದರೆ ಒಂದು ಸಾವಿರ ಡಿಸೈನ್ಸ್ಗೆ ಸೆವೆನ್ ತೌಸಂಡು ಏಯ್ಟ್ ತೌಸಂಡು ಅಂತ ಹೇಳಿಬಿಟ್ಟು ಪರ್ಚೇಸ್ನ ಮಾಡ್ತಾ ಇದ್ದಾರೆ ಇವಾಗ. ಯಾಕಂದರೆ ಸ್ವಲ್ಪ ನಿಮಗೆ ಬರ್ಡನ್ನು ಕಮ್ಮಿ ಆಗುತ್ತೆ, ಒಂದು ಸಾವಿರ ಡಿಸೈನ್ ಸಿಗುತ್ತೆ. ಹಂಗಾಗಿ ಅಂದರೆ ಒಂದೊಂದು ಡಿಸೈನ್ ತೊಗೊಂಡ್ರೆ ಐವತ್ತು, ಬಲ್ಕ್ ಬಲ್ಕಲ್ಲಿ ತೊಗೊಂಡ್ರೆ ನಿಮ್ಗೆ ಅಷ್ಟು ಕಮ್ಮಿಗೆ ಅಂತ ಹಾಕ್ತಾ ಇರಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ, ಡಿಸೈನ್ಸ್ ಬೇಕಾಗುತ್ತೆ ಒಂದ್ಸಲಿ ಪಂಡ ಬಂಡವಾಳ, ಇನ್ನು ಆದ್ಮೇಲೆ ಅದನ್ನು ಒಂದು ವಾರಕ್ಕೆ ಅದನ್ನು ನಾವು ಅಮೌಂಟ್ನ ತಗೊಂಡು ಬಿಡ್ಬೋದು ಅಂತ ಕೂಡ ಎಷ್ಟೊಂದು ಜನ ಯೋಚನೆ ಮಾಡಿ ತೊಗೊಳ್ತಾ ಇದ್ದಾರೆ. ಸೊ ಇವತ್ತಿನ ಟಾಪಿಕ್ ಏನು ಗೊತ್ತಾ, ಇವತ್ತು ಬಂದುಬಿಟ್ಟು ನಿಮಗೆ ನಾನು ಡಿಸೈನ್ಸ್ನ ಸೇಲ್ನ ಮಾಡ್ತಾ ಇದ್ದೀವಿ. ಸೊ ನಮ್ಮ ಹತ್ರ ಸುಮಾರಷ್ಟು ಡಿಸೈನ್ಸ್ ನಾವು ಕೂಡ ಪರ್ಚೇಸ್ನ ಮಾಡಿದ್ದೀವಿ. ಸೊ ಇವಾಗ ಬಂದಿರುವಂಥ ಹೊಸ ಟ್ರೆಂಡಿಂಗ್ ಡಿಸೈನ್ಸ್ನ ನಾವು ನಿಮಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೀನಿ. ಸೊ ಅದು ಬೆಲೆ ಎಷ್ಟು ಅಂತ ಹೇಳ್ಬಿಟ್ಟು ಫೈನಲಿ ಹೇಳ್ತೀನಿ. ಮತ್ತು ಇಲ್ಲಿ ಬಂದುಬಿಟ್ಟು ಇನ್ನೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಈ ಒಂದು ಡಿಸೈನ್ಸು ನಿಮಗೆ ಬಲ್ಕಲ್ಲಿ ಸಿಗ್ತಾ ಇದೆ, ಸಾವಿರ ಡಿಸೈನ್ಸು. ಇದು ಸಾವಿರ ಡಿಸೈನ್ಗೆ ಏನು ಪ್ರೈಸ್ ಆಗುತ್ತೆ ನಾನು ಕೊನೆಯಲ್ಲಿ ಮೆನ್ಷನ್ನ ಮಾಡ್ತೀನಿ. ಮತ್ತು ಇದು ಬಂದುಬಿಟ್ಟು ನಿಮಗೆ ಟ್ರೆಂಡಿಂಗ್ ಡಿಸೈನು, ತುಂಬಾ ಸೂಪರ್ ಆಗಿರುವಂಥ ಡಿಸೈನ್ಸ್ಗಳು. ಇವಾಗ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತೀನಿ ಆ ಡಿಸೈನ್ ಯಾವ ಥರ ಇದೆ, ಡಿಸೈನ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಡಿಸೈನ್ಸ್ ಬೇಕು ಅಂದರೆ ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಮತ್ತು ಇದು ಬಂದುಬಿಟ್ಟು ಫುಲ್ ದೊಡ್ಡ ಮಿಷಿನ್ಗೆ ಇದಿರೋದು, ಅಂದರೆ ಸಿಂಗಲ್ ಹೆಡ್ಡು ಡಬಲ್ ಹೆಡ್ಗೆ ಈ ಒಂದು ಮಿಷಿನ್ ಸಿಗ್ತಾ, ಅಂದರೆ ಡಿಸೈನ್ ಸಿಗ್ತದೆ. ಈ ಥರ ಮಿಷಿನ್ಗೆ ಡಿಸೈನ್ ಸಿಗೋದು. ಇನ್ನು ನೀವು ಉಷಾ ಏನಾರು ಇಟ್ಕೊಂಡಿದ್ರೆ ಉಷಾದ್ಗೆ ಇದು ಬರೋಲ್ಲ, ಅಂದರೆ ಉಷಾದಕ್ಕೆ ನೀವು ಇದನ್ನು ಮಾಡ್ಕೊಳ್ಳೋಕೆ ಬರೋಲ್ಲ. ಯಾಕಂದರೆ ಉಷಾದಲ್ಲಿ ಸಿಂಗಲ್ ಸಿಂಗಲ್ ಹಾಕ್ಕೊಳ್ಬೋದು. ನಮ್ಮದು ಡಿ ಎಸ್ ಟಿ ಫಾರ್ಮೇಟ್ ಆಗಿರೋದ್ರಿಂದ ಡಿ ಎಸ್ ಟಿ ಇದು ನಿಮ್ಮದು ಉಷಾ ಬಂದುಬಿಟ್ಟು ಇ ಎಮ್ ಬಿ, ನಮ್ಮದು ಡಿ ಎಸ್ ಟಿ, ಅಂದರೆ ದೊಡ್ಡ ಮಿಷಿನ್ಗೆಲ್ಲ ಡಿ ಎಸ್ ಟಿ ಸಿಗ್ತಾ ಇದೆ. ಇನ್ನು ಈ ಡಿ ಎಸ್ ಟಿ ಫಾರ್ಮೇಟ್ಗೆಲ್ಲ ನೀವು ಈ ಡಿಸೈನ್ ಮಾತ್ರ ದೊಡ್ಡ ದೊಡ್ಡ ಮಿಷಿನ್ ಇರೋರು ಇದನ್ನು ಯೂಸ್ ಮಾಡಿ, ಚಿಕ್ಕ ಮಿಷಿನ್ ಇರೋರಿಗೆ ಈ ಒಂದು ಡಿಸೈನು ಆಗಲ್ಲ, ಇದು ಬರೋದಿಲ್ಲ. ಹಾಗಾಗಿ ಇದು ದೊಡ್ಡ ಮಿಷಿನ್ ಇರೋರಿಗೆ ಮಾತ್ರ ಈ ಡಿಸೈನ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಈ ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಡಿಸೈನ್ಸ್ ಇದೆ, ಟೋಟಲಿ ಸಾವಿರ ಡಿಸೈನ್ಸ್ ಇದೆ. ಸೊ ಎಲ್ಲ ಹೊಸದು ಹಾಗೆ ಹೊಸ ಯೂನಿಕ್ ಡಿಸೈನು. ಇನ್ನು ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮುನ್ನೂರಿಂದ ಬೇಕಾದರೂ ಹಾಕೊಳ್ಬೋದು. ಮುನ್ನೂರಿಂದ ಒಂದು ಸಾವಿರದ ಇನ್ನೂರು ಒಂದೂವರೆ ಒಳಗಡೆನೂ ನಿಮಗೆ ಈ ಒಂದು ರೇಂಜಲ್ಲಿ ಸಿಗ್ತಾ ಇದೆ. ಸಾಮಾನ್ಯವಾಗಿ ನೋಡಿದ್ದು ಮುನ್ನೂರು ರೂಪಾಯಿಗೆ ನೀವು ಆರಾಮಾಗಿ ಹಾಕೊಂಡು ಕೊಡ್ಬೋದು. ಸೊ ಇಲ್ಲಿ ಇನ್ನೊಂದು ಏನಂತಂದ್ರೆ ತುಂಬಾ ಜನ ನಿಮಗೆ ಎಲ್ಲ ಎರಡು ಸಾವಿರ ಒಂದೂವರೆ ಸಾವಿರ ಆ ಥರ ಡಿಸೈನ್ಸ್ಗೆ ಬರೋದು ತುಂಬಾನೇ ಕಮ್ಮಿ. ಒಂದು ಐನೂರು ಏಳ್ನೂರು ಆ ರೇಂಜಲ್ಲಿ ಒಂದು ಸಾವಿರ ಒಳಗಡೆ ಸ್ವಲ್ಪ ಜನ ಹಾಕಿಸ್ಕೊಳ್ತಾರೆ. ಇನ್ನು ಫೈವ್ ಹಂಡ್ರೆಡ್ ಅಂತೂ ತುಂಬ ಜನ ಹಾಕಿಸ್ಕೊಳ್ತಾ ಇದ್ದಾರೆ. ನಮ್ಮ ಹತ್ರ ಅಂತೂ ಫೈವ್ ಹಂಡ್ರೆಡ್ ಡಿಸೈನ್ಸ್ ಓಡ್ತಾ ಇದೆ.
ಇನ್ನು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇವೆಲ್ಲರೂ ನೀವು ಐನೂರಕ್ಕೆ ಹಾಕೊಡುವಂಥದ್ದು. ಸೊ ಒಂದೊಂದು ಬುಟ್ಟ ಕೊಟ್ಟು ಹಾಕೊಡ್ಬೋದು. ಸೊ ಕಂಪ್ಯೂಟ್ರಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳೋರು ಬರೋರಿಗೆ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು ಡಿಸೈನ್ಸ್ ಯಾವ ರೀತಿ ಇದೆ ಅಂತ. ಸೊ ಹೊಸ ಹೊಸ ಪ್ಯಾಟ್ರನ್ಗಳು ಬಂದಿರೋವಂಥದ್ದು ತುಂಬಾನೇ ಚೆನ್ನಾಗಿದೆ. ಕೆಲವು ಡಿಸೈನ್ಸ್ಗಳು ಎಷ್ಟೇ ಹಳೇದಾದ್ರೂ ಕೂಡ ಯುನಿಕ್ ಡಿಸೈನ್ ಅಂತಾನೆ ಅನ್ನಿಸ್ಕೊಳ್ಳುತ್ತೆ. ನೋಡಿ, ಈ ತರ ಕೆಲವರು ಬಾರ್ಡರ್ ಬಿಟ್ಟು ಮೇಲ್ಗಡೆ ಬುಟ್ಟ ಮಾತ್ರ ಹಾಕೊಡಿ ಅಂತಾರಲ್ವಾ, ಸೊ ಆ ತರ ಹಾಕೊಡಕ್ಕೆ ಈ ತರ ನೀವು ಯೂಸ್ನ ಮಾಡ್ಬೋದು ಹ್ಯಾಂಡ್ಗೆ, ತುಂಬಾನೇ ಚೆನ್ನಾಗಿರುತ್ತೆ. ನಾವಂತೂ ಎಷ್ಟು ಇದು ಮಾತ್ರ ಹೊಸ ಡಿಸೈನ್ಸ್ ನಾನು ಪರ್ಚೇಸ್ನ ಮಾಡಿರೋವಂಥದ್ದು. ಇದು ಬಂದ್ಬಿಟ್ಟು ನಾನು ಇನ್ನು ಯಾವುದಕ್ಕೂ ಕೂಡ ಇನ್ನು ಯೂಸ್ ಕೂಡ ಮಾಡಿಲ್ಲ. ಸೊ ನಾನು ಬಲ್ಕಲ್ಲಿ ತಗೊಂಡಿರೋದ್ರಿಂದ ತುಂಬಾ ಕಮ್ಮಿ ಬೆಲೆಗೆ ಸಿಗ್ತದೆ. ಯಾಕಂದ್ರೆ ಇದನ್ನ ನಾನು ಕೂಡ ಸಫರ್ ಪಟ್ಟಿದ್ದೀನಿ, ತಗೊಂಡ್ಲಕ್ಕಾಗದೆ ಇಷ್ಟೊಂದು ದುಡ್ಡು ಇಟ್ಟು. ಸೊ ಹಂಗಾಗಿ ಸೊ ಎಲ್ಲರೂ ಆ ರೀತಿ ಕಷ್ಟಪಡೋದು ಬೇಡ. ಸೊ ಹಂಗಾಗಿ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸೊ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆರಾಮಾಗಿ ನೀವು ಬಲ್ಕಲ್ಲಿ ಅಮೌಂಟ್ನ ತಗೊಳ್ಳಿ. ಈ ಒಂದು ಡಿಸೈನ್ಸು ತುಂಬಾನೇ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡಿಸೈನ್ಸ್ ಇದ್ದಾವೆ, ಯೂನಿಕ್ ಡಿಸೈನ್ಸು. ಸೊ ಇದನ್ನ ನೀವು ತಗೊಂಡು ಆರಾಮಾಗಿ ಕಸ್ಟಮರ್ಗೆ ಹಾಕಿ ಹೊಸ ಡಿಸೈನ್ಸ್. ಆಮೇಲೆ ಕೆಲವರು ಮೇನ್ ಕೇಳ್ತಾ ಇರ್ತಾರೆ, ಫೋಟೋ ಬೇಕು ನಮಗೆ ಕಸ್ಟಮರ್ಸ್ಗೆ ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ನೀವು ಈ ಥರ ಈ ಥರ ಬಲ್ಕಲ್ಲಿ ತಗೊಂಡ್ರೆ ನಿಮಗೆ ಫೋಟೋಸು ಸಿಗುತ್ತೆ, ಡಿಸೈನ್ಸು ಕೂಡ ನಿಮಗೆ ನಂಬರಲ್ಲಿ ಅವೈಲಬಲ್ ಇರುತ್ತೆ. ತುಂಬ ಈಸಿ ಆಗುತ್ತೆ, ಕಷ್ಟ ಆಗಲ್ಲ ನಿಮಗೆ, ತುಂಬ ಚೆನ್ನಾಗಿರುತ್ತೆ.
ಇನ್ನು ಡಿಸೈನ್ನ ನೋಡಿದ್ರಿ ಅಲ್ವಾ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಮತ್ತು ಇನ್ನೊಂದು ಏನಂತ ಅನ್ನೋದಾದರೆ ನಿಮಗೆ ಯುನೀಕ್ ಡಿಸೈನ್ಸ್ ಇವೆಲ್ಲ ಅಂದರೆ ಇವಾಗ ಹೊಸದಾಗಿ ಬಿಟ್ಟಿರೋವಂಥದ್ದು. ಇನ್ನು ನಾ ಇನ್ನೂ ಒಂದು ಏನು ಹೇಳ್ಬೇಕು ಅಂತಂದರೆ, ನೀವು ಯಾವುದೇ ಕಾರಣಕ್ಕೂ ಆಲ್ಬಮ್ ಎಲ್ಲ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ಒನ್ ನನ್ನ ಓನ್ ಸಜೆಷನ್ ಇದು. ಯಾಕಂದರೆ ಆಲ್ಬಮ್ ಮಾಡಿಸ್ಕೊಳ್ಳೋದ್ರಿಂದ ಬರ್ತಾ ಬರ್ತಾ ಡಿಸೈನ್ಸ್ಗಳು ಹೊಸ ಹೊಸ ಬರ್ತಾ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ನೀವು ಸುಮ್ಮನೆ ಇವಾಗ ದುಡ್ಡು ಕೊಟ್ಬಿಟ್ಟು ಆಲ್ಬಮ್ ಮಾಡಿಸ್ಕೊಂಡ್ಬಿಟ್ಟು ಸೊ ಅದಾದಮೇಲೆ ನಿಮಗೆ ಹೊಸ ಹೊಸ ಡಿಸೈನ್ಸ್ ಬಂದಾಗ ಅದು ಹಳೆ ಹಳೇದಾಗೋಗ್ಬಿಡುತ್ತೆ. ಹಾಗಾಗಿ ಸೊ ಬೇಡ, ಆರಾಮಾಗಿ ನೀವು ಮೊಬೈಲಲ್ಲೇ ಹಾಕ್ಕೊಳ್ಬೋದು. ಮೊಬೈಲಲ್ಲೇ ಹಾ ತೋರಿಸ್ಕೊಳ್ಳಿ. ಹೊಸ ಹೊಸ ಡಿಸೈನ್ಸ್ ಬಂದಂಗೆ ಬಂದಂಗೆ ಹೊಸ ಹೊಸ ತೋರಿಸ್ತಾ ಹೋಗಿ. ಸೊ ಇವಾಗ ಎಲ್ಲ ಜನ ಹೊಸದು ನೀವು ಕೇಳ್ತಾರೆ, ತೋ ಓಲ್ಡ್ ಕೇಳೋದೇ ಇಲ್ಲ. ಸೊ ನಾವು ಆಲ್ಬಮ್ ನಾವು ಕೂಡ ಒಂದು ಮೂರು ಆಲ್ಬಮ್ ಮಾಡಿಸ್ಬಿಟ್ಟು ಬಿಟ್ಟಿದೆ ಅದು. ಹಾಗಾಗಿ ಬೇಡ ಆಲ್ಬಮ್ಮು. ಸೊ ನಿಮಗೆ ಅನುಗೂ ಅನು ಅನುಕೂಲ ಬೇಕೇ ಬೇಕು ಅನ್ನೋಂಗಿದ್ರೆ ಮಾಡಿಸ್ಕೊಳ್ಳಿ. ಆಮೇಲೆ ಡಿಸೈನ್ಗಳು ಯಾವ ತುಂಬ ಟ್ರೆಂಡಿಂಗ್ ಓಡ್ತಾ ಇರುತ್ತಲ್ವ, ಆ ಒಂದು ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಒಂದು ಆಲ್ಬಮ್ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಅಂದರೆ ಕೆಲವು ತುಂಬ ವರ್ಷಗಳಾದರೂ ಸೊ ಕೆಲವು ಡಿಸೈನ್ಗಳು ಮಾಸೋದಿಲ್ಲ, ಅಂಥ ಡಿಸೈನ್ಗಳನ್ನ ಬೇಕಾದ್ರೆ ಒಂದು ಆಲ್ಬಮ್ ಮಾಡಿಸಿ ಇಟ್ಕೊಳ್ಳಿ. ಎಲ್ಲ ಡಿಸೈನ್ಸು ಏನು ಆಲ್ಬಮ್ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ, ಸೊ ವೇಸ್ಟ್ ಆಗಿಬಿಡುತ್ತೆ. ಹೊಸ ಹೊಸ ಯೂನಿಕ್ ಡಿಸೈನ್ಸ್ ಬರಬೇಕಾದ್ರೆ ಸೊ ಯಾರೂ ಜನ ನೋಡೋದು, ಇವೆಲ್ಲ ನೋಡಿದ ತಕ್ಷಣ ಹಳೇದಾಗೋಗ್ಬಿಡುತ್ತೆ ಜನಗಳಿಗೆಲ್ಲ. ಸೊ ನಾವು ಆರು ವರ್ಷದಿಂದ ಮಾಡಿರೋ ಡಿಸೈನ್ ಇವಾಗ ನಿಜವಾಗ್ಲೂ ಮೂಲೆಗೆ ಹಾಕಿದ್ದೀನಿ. ಏಳುವರೆ ಸಾವಿರ ಕೊಟ್ಟು ಆಲ್ಬಮ್ ತೊಗೊಂಡಿದ್ವಿ, ಎಲ್ಲ ಅದು ಬಿಸಾಕಿದ್ದೀನಿ. ಎಲ್ಲ ಹೊಸ ಹೊಸ ಡಿಸೈನ್ಸ್ ಎಲ್ಲ ಫೋನಾಗೆ ತೋರಿಸ್ತಾ ಇರೋದು ಇವಾಗ. ಹಂಗೆ ಮಾಡ್ಕೊಳ್ಳಿ. ಸೊ ಇನ್ನು ಇವಾಗ ಈ ಡಿಸೈನ್ಸು ಪ್ರೈಸ್ ಹೇಳ್ಬಿಡ್ತೀನಿ. ಡಿಸೈನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮೂರು ಸಾವಿರಕ್ಕೆ ಸಿಗ್ತಾ ಇದೆ. ಅಂದರೆ pen drive with pen drive ಸಮೇತ ನಿಮಗೆ ಸಿಗ್ತಾ ಇದೆ. ಇದೆಲ್ಲ ಓನ್ಲಿ ದೊಡ್ಡ ಮಿಷಿನ್ಸ್ಗೆ, ಡಿ ಎಸ್ ಟಿ ಫಾರ್ಮೆಟ್ ಇರುವಂಥ ಮಿಷಿನ್ಸ್ಗಳಿಗೆ ಈ ಒಂದು ಡಿಸೈನ್ಸ್ ಅವೈಲಬಲ್ ಇರುತ್ತೆ. ಮೂರು ಸಾವಿರಕ್ಕೆ ನಿಮಗೆ ಸಾವಿರ ಡಿಸೈನ್ ಸಿಗ್ತಿದೆ ಅಂದರೆ ಲೆಕ್ಕ ಹಾಕೊಳ್ಳಿ ನೀವು. ಜಸ್ಟ್ ಒಂದು ಒಂದು ಡಿಸೈನ್ ಬಂದುಬಿಟ್ಟು ಜಸ್ಟ್ ಮೂರು ರೂಪಾಯಿ ಬೀಳುತ್ತೆ ಅಷ್ಟೇ. ಒಂದು ಡಿಸೈನ್ ಜಸ್ಟ್ ಮೂರು ರೂಪಾಯಿ ಅಷ್ಟೇ ಬೀಳುತ್ತೆ. ಇನ್ನು ಪೆನ್ ಡ್ರೈವ್ ಸಮೇತ ನಾವೇ ಕೊಡ್ತೀವಿ. ಇನ್ನು ಕೊರಿಯರ್ ಮಾಡ್ತೀವಿ. ನಿಮಗೆ ಕೊರಿಯರ್ ಎಲ್ಲಿಗೆ ಬೇಕೋ ಅವೈಲೇಬಲ್ ಇರುತ್ತೆ. ಯಾಕಂದರೆ ಕೊರಿಯರ್ಗೆ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಏನು ಚಾರ್ಜ್ ಆಗಲ್ಲ. ಯಾಕಂದರೆ ಜಸ್ಟ್ ತುಂಬ ದೂರ ಊರುಗಳಿಗೆ ಕೊರಿಯರ್ ಫೀಸ್ ಆಗುತ್ತೆ. ನಿಮ್ಗೆ ಇಲ್ಲೇ ಬೆಂಗಳೂರು ಲೋಕಲಲ್ಲಾದರೆ ನಿಮಗೆ ಫೀಸೇನು ನಾವು ತೊಗೊಳೋದಿಲ್ಲ. ಯಾಕಂದರೆ ಲೋಕಲಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ಆದರೂ ಪರವಾಗಿಲ್ಲ, ನಮಗೇನು ತಲೆ ಕೆಡಿಸ್ಕೊಳ್ಳೋದು. ತುಂಬ ದೂರ ಊರುಗಳಿಗಾದರೆ ಫೀಸ್ನ ನಾವು ತೊಗೊಳ್ತೀವಿ, ಚಾರ್ಜ್ ಮಾಡ್ತೀವಿ. ಸೊ ಇಲ್ಲೇ ಲೋಕಲ್ ಸರೌಂಡಿಂಗಲ್ಲಿರುವಂಥವಕ್ಕೆ ಯಾವಕ್ಕೂ ಚಾರ್ಜ್ ಮಾಡೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಬಂದುಬಿಟ್ಟು ನಿಮಗೆ ಎಷ್ಟು ದೂರ ಊರಿಗೆ ಬೇಕಾದರೂ ಕೊರಿಯರ್ನ ಮಾಡ್ತೀವಿ. ಒಂದು ಪೆನ್ ಡ್ರೈವ್ ಸಮೇತ ನಿಮಗೆ ಡಿಸೈನ್ಸ್ ಫೋಟೋಸ್ ಕೂಡ ಹಾಕ್ತೀವಿ. ನೀವು ಆರಾಮಾಗಿ ಬೇಕಾದ್ರೆ ಈ ಡಿಸೈನ್ಗೆ ಇದೇ ಪ್ರೈಸು ಮತ್ತು ನಂಬರ್ ಕೂಡ ಅದ್ರಲ್ಲಿ ಮೆನ್ಷನ್ ಆಗಿದೆ ನೋಡಿ, ಒಂದು ಟೂ ಎರಡು ಮೂರು ಅಂತ, one two zero three one two zero four ಅಂತ ನಂಬರ್ ಮೆನ್ಷನ್ ಆಗಿದೆ. ಆ ನಂಬರ್ನ ನೀವು ಓಪನ್ ಮಾಡಿದ ತಕ್ಷಣ ನಿಮ್ಗೆ ಆ ನಂಬರ್ ಸಿಕ್ಬಿಡುತ್ತೆ. ಸೊ ಕರೆಕ್ಟಾಗಿ ನಂಬರ್ ಸಮೇತ ನಿಮಗೆ ಡಿಸೈನ್ ಇರೋದ್ರಿಂದ ನೀವು ಹುಡುಕ್ಲಿಕ್ಕೂ ತುಂಬ ಆರಾಮಾಗಿರುತ್ತೆ. ನೀವು ಆರಾಮಾಗಿ ಫೈಂಡ್ ಮಾಡ್ಬೋದು, ಓ ಇದೇ ಡಿಸೈನ್ ಈ ನಂಬರ್ಗೆ ಅಂತ ಆ ಥರ ಮಾಡ್ಕೊಳ್ಬೋದು. ತುಂಬಾ ಈಸಿ ಇರುತ್ತೆ. ಮತ್ತು ಇದನ್ನು ನೀವು ಬಳಸೋದು ಕೂಡ ತುಂಬ ಸುಲಭ. ನಾವಿಲ್ಲಿ ನಿಮಗೆ ಪೆನ್ ಡ್ರೈವಲ್ಲಿ ಹಾಕಿ ಕೊಡ್ತೀವಿ, ಪೆನ್ ಡ್ರೈವಲ್ಲಿ ಡಿಸೈನ್ಸು ಹಾಕಿ ಕೊಡ್ತೀವಿ, ಫೋಟೋಸು ಹಾಕಿ ಕೊಡ್ತೀವಿ. ನೀವು ಯಾವ್ದಾದ್ರು ನಿಮ್ಮ ನಿಮ್ಮಲ್ಲೇ ಕಂಪ್ಯೂಟರ್ ಇದೆ, ಆರಾಮಾಗಿ ನಿಮ್ಮ ಫೋನ್ಗೆ ನೀವು ನೀಟಾಗಿ ಫೋಟೋಸ್ನ ಹಾಕ್ಕೊಳ್ಬೋದು. ಡಿಸೈನ್ಸ್ ಬೇಡ, ಫೋಟೋಸ್ ಮಾತ್ರ ಹಾಕ್ಕೊಂಡು ಯಾರ ಕಸ್ಟಮರ್ ಬಂದಾಗ ನೀವು ಫೋಟೋಸ್ನ ತೋರಿಸ್ಬೋದು ಆರಾಮಾಗಿ. ನಿಮಗೆ ವಾಟ್ಸಪ್ಪಲ್ಲಿ ಕಳ್ಸೋಕ್ಕಾಗಲ್ಲ, ಸಾವಿರ ಸಾವಿರ ಡಿಸೈನ್ಸು ತುಂಬ ಜಿ ಬಿ ಆಗಿಬಿಡುತ್ತೆ. ಆರಾಮಾಗಿ ನಿಮಗೆ ಪೆನ್ ಡ್ರೈವಲ್ಲಿ ವಿತ್ ಒಂದು ಪೆನ್ ಡ್ರೈವಲ್ಲಿ ನಿಮಗೆ ಒಂದು ಅಷ್ಟು ಡಿಸೈನ್ಸು ಹಾಗೆ ಒಂದು ಅಷ್ಟು ಫೋಟೋಸ್ನು ಹಾಕ್ಬಿಟ್ಟು ನಿಮಗೆ ಕೊರಿಯರ್ ಮಾಡ್ತೀವಿ. ಸೊ ಅದು ಬಂದ್ಬಿಟ್ಟು ನಿಮಗೆ ಒಂದು ಬಲ್ಕಲ್ಲಿ ನಿಮಗೆ ಸಿಗ್ತಿರೋ ಆಫರ್ ಅಷ್ಟೇ ಇದು. ಯಾವುದೇ ಕಾರಣಕ್ಕೂ ನಿಮಗೆ ಸಿಂಗಲ್ ಸಿಂಗಲ್ ಸಿಗೋದಿಲ್ಲ. ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ತುಂಬಾ ಬೆಸ್ಟ್ ಇದೆ. ಒಂದೇ ಡಿಸೈನು ಜಸ್ಟ್ ಮೂರು ರೂಪಾಯಿ ಅಷ್ಟೇ. ಆರಾಮಾಗಿ ನೀವೇ ಹಾಕೊಳ್ಬೋದು. ಒಂದು ಡಿಸೈನ್ ಐವತ್ತು ರೂಪಾಯಿ ಕೊಡೋದೆಲ್ಲಿದೆ, ಒಂದು ಡಿಸೈನ್ಗೆ ತ್ರೀ ರುಪೀಸ್ ಕೊಡೋದೆಲ್ಲಿದೆ. ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್. ನೀವೇನಾರು ಸೆಟ್ ಮಾಡ್ಕೊಳಕ್ಕೆ ಬಂದರೆ ಆರಾಮಾಗಿ ಕಂಪ್ಯೂಟರಲ್ಲಿ ಇನ್ನೂ ಚೆನ್ನಾಗಿ ಬುಟ್ಟ ಹ್ಯಾಂಡ್ಗೆಲ್ಲ ಬುಟ್ಟ ಕೊಟ್ಬಿಟ್ಟು ಆರಾಮಾಗಿ ಸೆಟ್ ಮಾಡಿ ಹಾಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ಸು. ಇವಾಗ ಬಂದರೆ ಯೂನಿಕ್ ಡಿಸೈನ್ ನಿಮಗೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗ್ತದೆ. ಸೊ ಈ ಥರ ಕಮ್ಮಿ ಬೆಲೆಗೆ ನಿಮ್ಗೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ನಾವು ನಿಮಗೆ ಈ ಒಂದು ಪ್ರೈಸ್ಗೆ ಕೊಡ್ತಾ ಇದ್ದೀವಿ ಮೂರು ಸಾವಿರ ರೂಪಾಯಿಗೆ ವಿತ್ ಪೆನ್ ಡ್ರೈವ್ ಸಮೇತ. ನಾವು ಪೆನ್ ಡ್ರೈವ್ಗೆ ಯಾವುದೇ ಥರ ಚಾರ್ಜ್ ಮಾಡ್ತಾ ಇಲ್ಲ. ಸೊ ಅದರಲ್ಲೇ ನಿಮಗೆ ಏನಿದೆಯೋ ಚ ನಾವು ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ನಿಮಗೆ ಕೊಡ್ತಾ ಇರೋವಂಥದ್ದು. ಸೊ ಫುಲ್ ಟೋಟಲ್ ಆಲ್ ನಿಮಗೆ ಡಿಸೈನಿಂದ ಹಿಡಿದು ಪೆನ್ ಡ್ರೈವ್ ಸಮೇತ ನಿಮಗೆ ಫುಲ್ ಟೋಟಲ್ ಪ್ಯಾಕೇಜ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿಗೆ ನಿಮಗೆ ಕೊಡ್ತಾ ಇದ್ದೀವಿ. ತುಂಬಾ ಬೆಸ್ಟ್ ಇದೆ ಇದು. ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಡಿಸೈನ್ಸ್ ಹೊಸ ಹೊಸ ಡಿಸೈನ್ಸ್ ಬೇಕು ಅಂದರೆ ಆರಾಮಾಗಿ ನೀವು ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ನಿಮಗೆ ಕೊರಿಯರ್ ಬೇಕಾದರೂ ನಾವು ಮಾಡ್ತೀವಿ ಆರಾಮಾಗಿ. ಇಷ್ಟು ದೂರ ಇದ್ರೂ ಬೇಕಾದ್ರೆ ಕೊರಿಯರ್ನ ಮಾಡ್ತೀವಿ. ಕರೆಕ್ಟಾಗಿ ಅಡ್ರೆಸ್ ಕಳಿಸ್ಬೇಕಷ್ಟೇ. ಸೊ ಇದು ತೋರಿಸ್ಬಿಡ್ತೀನಿ ನೋಡಿ, ಈ ಥರ ಪೆನ್ ಡ್ರೈವ್ಗಳಲ್ಲಿ ನಿಮಗೆ ನಿಮಗೆ ಡಿಸೈನ್ಸ್ನ ಹಾಕಿ ಕೊಡ್ತೀವಿ. ಕನ್ ಖಂಡಿತವಾಗ್ಲೂ ನಿಮಗೆ ತುಂಬಾ ಬೆಸ್ಟ್ ಇದೆ. ಮೂರು ರೂಪಾಯಿ ಒಂದು ಡಿಸೈನ್ಸು ಎಲ್ಲೂ ಸಿಗೋದಿಲ್ಲ. ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಎಂಬ್ರಾಯ್ಡಿಂಗ್ ಮಾಡೋರ್ಗಂತೂ ತುಂಬಾ ಬೆಸ್ಟ್ ಇದೆ ಇದು. ಆರಾಮಾಗಿ ನೀವು ಹಾಕ್ಕೊಳ್ಬೋದು. ಡಿಸೈನ್ ಯಾವ ಡೈಲಿ ಒಂದೊಂದು ಡಿಸೈನ್ ಹಾಕ್ಬೋದು. ಕಸ್ಟಮರ್ ತೋರಿಸ್ಲಿಕ್ಕೂ ಕೂಡ ತುಂಬಾ ಈಸಿ ಇರುತ್ತೆ. ಸೊ ಇನ್ನು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.